ಇಲ್ಲ. ಹೆಣ್ಣೆ ಈ ಜಗದ ಕಣ್ಣು, ಈ ಸಮಾಜದ ಕಣ್ಣು, ನಮ್ಮ ಮನೆಯ ಕಣ್ಣು. ಹಾಗಾಗಿ ಹೆಣ್ಣನ್ನು ಕುರಿತಾದಂತಹ ಒಂದು ಕವಿತೆಯನ್ನ ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೆಣ್ಣಿಲ್ಲದೆ ಈ ಸುಂದರವಾದ ಜಗವಿಲ್ಲ, ಹೆಣ್ಣಿಲ್ಲದೆ ಈ ಸುಂದರವಾದ ಜಗವಿಲ್ಲ, ಹೆಣ್ಣನ್ನು ಪೂಜಿಸುವ ದಿನನಿತ್ಯ ನಾವು ನೀವೆಲ್ಲ. ಹೆಣ್ಣಿಲ್ಲದೆ ಈ ಸುಂದರವಾದ ಜಗವಿಲ್ಲ, ಹೆಣ್ಣನ್ನು ಪೂಜಿಸುವ ದಿನನಿತ್ಯ ನಾವು ನೀವೆಲ್ಲ. ಹೆಣ್ಣು ಆಸರೆಯಾಗಿದ್ದಾಳೆ ನಮ್ಮ ಜೀವನದ ಬದುಕಿಗೆಲ್ಲ, ಹೆಣ್ಣು ಆಸರೆಯಾಗಿದ್ದಾಳೆ ನಮ್ಮ ಜೀವನದ ಬದುಕಿಗೆಲ್ಲ. ಅವಳಿಲ್ಲದೆ ಇಲ್ಲಿ ಸಂತಾನ ಭಾಗ್ಯವೇ ಇಲ್ಲ, ಅವಳಿಲ್ಲದೆ ಇಲ್ಲಿ ಸಂತಾನ ಭಾಗ್ಯವೇ ಇಲ್ಲ. ಹೆಣ್ಣಿನೊಳಗಿದೆ ಅಗೋಚರವಾದ ಅಮೋಘವಾದ ಶಕ್ತಿ, ಹೆಣ್ಣಿನೊಳಗಿದೆ ಅಗೋಚರವಾದ ಅಮೋಘವಾದ ಶಕ್ತಿ, ಗಂಡಿಗಿಂತಲೂ ಆಕೆಯಲ್ಲಿದೆ ಹೆಚ್ಚು ಯುಕ್ತಿ. ಹೆಣ್ಣಿನೊಳಗಿದೆ ಅಗೋಚರವಾದ ಅಮೋಘವಾದ ಒಂದು ಶಕ್ತಿ, ಗಂಡಿಗಿಂತಲೂ ಆಕೆಯಲ್ಲಿದೆ ಹೆಚ್ಚು ಯುಕ್ತಿ. ಅವಳ ಮನದಲ್ಲಿದೆ ಪ್ರೀತಿಸುವ ಪೂಜಿಸುವ ಭಕ್ತಿ, ಅವಳ ಮನದಲ್ಲಿದೆ ಪ್ರೀತಿಸುವ ಪೂಜಿಸುವ ಭಕ್ತಿ. ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಹಚ್ಚುತ್ತಿದ್ದಾಳೆ ಮನೆಯಲ್ಲಿ ಜ್ಯೋತಿ. ತಾಯಿಯಾಗಿ, ಹೆಂಡತಿಯಾಗಿ, ಅಕ್ಕ ತಂಗಿಯಾಗಿ ಹಚ್ಚುತ್ತಿದ್ದಾಳೆ ಮನೆಯಲ್ಲಿ ಜ್ಯೋತಿ. ಹೆಣ್ಣೆಂದು ಟೀಕಿಸದಿರಿ ಮನುಕುಲವೇ, ಹೆಣ್ಣೆಂದು ಟೀಕಿಸದಿರಿ ಮನುಕುಲವೇ ಆಕೆಯ, ಹೆಣ್ಣಾಗಿ ಅದೆಷ್ಟೋ ಜನ ಮಾಡಿದ್ದಾರೆ ಇಂದು ಸಾಧನೆಯ. ಹೆಣ್ಣೆಂದು ಟೀಕಿಸದಿರಿ ಮನುಕುಲವೇ ಆಕೆಯ, ಹೆಣ್ಣಾಗಿ ಅದೆಷ್ಟೋ ಜನ ಮಾಡಿದ್ದಾರೆ ಇಂದು ಸಾಧನೆಯ. ಇದೆಯೇ ನಿಮಗೆ ಒನಕೆ ಓಬವ್ವ, ಕಿತ್ತೂರ ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಯವರ ಪರಿಚಯ. ಇದೆಯೇ ನಿಮಗೆ ಒನಕೆ ಓಬವ್ವ, ಕಿತ್ತೂರ ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀ ಬಾಯಿಯವರ ಪರಿಚಯ. ಇವರು ತಪ್ಪಿಸಿದ್ದಾರೆ ಅಂದು ಈ ಸಮಾಜದ ಅಲ್ಪ ಸ್ವಲ್ಪ ವೇದನೆಯ. ಇವರು ತಪ್ಪಿಸಿದ್ದಾರೆ ಅಂದು ಈ ಸಮಾಜದ ಅಲ್ಪ ಸ್ವಲ್ಪ ವೇದನೆಯ. ಮಹಿಳೆಯರಿಗೂ ಸಿಗಲಿ ಇಲ್ಲಿ ಸಮಾನವಾದ ಅವಕಾಶ, ಮಹಿಳೆಯರಿಗೂ ಸಿಗಲಿ ಇಲ್ಲಿ ಸಮಾನವಾದ ಅವಕಾಶ. ವೇದಿಕೆಯಲ್ಲಿ ಮಾಡಿದರೆ ಸಲವೇನು ಬರೀ ಉಪದೇಶ. ಮಹಿಳೆಯರಿಗೂ ಸಿಗಲಿ ಇಲ್ಲಿ ಸಮಾನವಾದ ಅವಕಾಶ, ವೇದಿಕೆಯಲ್ಲಿ ಮಾಡಿದರೆ ಸಲವೇನು ಬರೀ ಉಪದೇಶ. ಇನ್ನಾದರೂ ಈಡೇರಲಿ ಅವರ ಎಲ್ಲ ಸದುದ್ದೇಶ, ಇನ್ನಾದರೂ ಈಡೇರಲಿ ಅವರ ಎಲ್ಲ ಸದುದ್ದೇಶ. ನೀಡಲಿ ಅವರು ಕೂಡ ನಾಡಿಗೆ ಉತ್ತಮವಾದ ಸಂದೇಶ, ನೀಡಲಿ ಅವರು ಕೂಡ ನಾಡಿಗೆ ಉತ್ತಮವಾದ ಸಂದೇಶ. ಮಹಿಳಾ ಮಣಿಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯ, ಮಹಿಳಾ ಮಣಿಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯ. ಈಡೇರಲಿ ನಿಮ್ಮೊಳಗಿರುವ ಎಲ್ಲ ಆಶಯ. ಮಹಿಳಾ ಮಣಿಗಳಿಗೆ ಮಹಿಳಾ ದಿನಾಚರಣೆಯ ಶುಭಾಶಯ.
ಈಡೇರಲಿ ನಿಮ್ಮೊಳಗಿರುವ ಎಲ್ಲ ಆಶಯ, ಸಿಗಲಿ ನಿಮ್ಮ ಆಶಯಗಳಿಗೆ ಇನ್ನಾದರೂ ಜಯ, ಸಿಗಲಿ ನಿಮ್ಮ ಆಶಯಗಳಿಗೆ ಇನ್ನಾದರೂ ಜಯ, ತೊಲಗಲಿ ನಿಮ್ಮಲ್ಲಿದ್ದರೆ ಹಿಂದೆಯೇ ಭಯ, ತೊಲಗಲಿ ನಿಮ್ಮಲ್ಲಿದ್ದರೆ ಹಿಂದೆಯೇ ಭಯ. ನಮಸ್ಕಾರ.